ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ Kadaba ತಾಲೂಕು ಬಿಳಿನೆಲೆ ಐತ್ತೂರು ವಲಯದ ಪ್ರಗತಿಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ, ಭಜನಾ ಪರಿಷತ್ ಜನಜಾಗೃತಿ ವೇದಿಕೆ ಹಾಗೂ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಸಾಮೂಹಿಕ ಶ್ರೀ ಶನೇಶ್ಚರ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮ ಮರ್ದಾಳ ಶ್ರೀ ಐಶಪ್ಪ ಸ್ವಾಮಿ ಭಜನಾ ಮಂದಿರದ ವಠಾರದಲ್ಲಿ ನಡೆಯಿತು. ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ತೆಂಗಿನ ಹಿಂಗಾರ ಅರಳಿಸುವುದರ ಮೂಲಕ ಉದ್ಘಾಟಿಸಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕರಾವಳಿ ವಿಭಾಗದ ಪ್ರಾದೇಶಿಕ ನಿರ್ದೇಶಕ ಆನಂದ ಸುವರ್ಣರವರು ಮಾತನಾಡಿ, ಮರ್ದಾಳ ವ್ಯಾಪ್ತಿಯಲ್ಲಿ ಎರಡು ಸಾವಿರ ಒಂದರಿಂದ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮಗಳು ಪ್ರಾರಂಭವಾಗಿದ್ದು ಅಂದಿನಿಂದ ಇಂದಿನವರೆಗೆ ಗ್ರಾಮದ ಜನರ ತೊಡಗಿಸಿಕೊಳ್ಳುವಿಕೆ, ಕಾರ್ಯಕ್ರಮದ ತಯಾರಿ, ಯೋಜನೆಯ ಕಾರ್ಯಕ್ರಮಗಳಿಗೆ ನೀಡುತ್ತಿರುವ ಪ್ರಾಶಸ್ತ್ಯ ಒಂದೇ ರೀತಿ ಇದೆ ಎಂದರು. ಧಾರ್ಮಿಕ ಉಪನ್ಯಾಸವನ್ನು ನಿವೃತ್ತ ಸಂಸ್ಕೃತ ಉಪನ್ಯಾಸಕ ವೆಂಕಟೇಶ್ ಮಂಜಲಗಿರಿಯವರು ನಡೆಸಿಕೊಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಾಮೂಹಿಕ ಶ್ರೀ ಶನೇಶ್ಚರ ಪೂಜೆಯ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ನಾರಾಯಣ ಶೆಟ್ಟಿ ಅಚ್ಚಡ್ಕ ವಹಿಸಿದ್ದರು. ಸಾಮೂಹಿಕ ಶ್ರೀ ಶನೇಶ್ವರ ಪೂಜೆಯನ್ನು ಮಹಾಲಿಂಗೇಶ್ವರ ದೇವಸ್ಥಾನ ಮರ್ದಾಳದ ಪುರೋಹಿತರಾದ ರಮೇಶ್ ಭಟ್ ಸಂಗಡಿಗರು ನಡೆಸಿಕೊಟ್ಟರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಬಂಟ್ರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರೇಮಾ ಚಂದ್ರಶೇಖರ ಪಿಲಿಮಜಲು, ತಾಲೂಕು ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರಾದ ಸೀತಾರಾಮಗೌಡ ಪೋಸವೋಳಿಕೆ, ತಾಲೂಕು ಭಜನಾ ಪರಿಷತ್ನ ಅಧ್ಯಕ್ಷರಾದ ಸುಂದರಗೌಡ ಒಗ್ಗು, ವಲಯ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ತಮ್ಮೈಶಗೌಡ, ಜಿಲ್ಲಾ ನಿರ್ದೇಶಕರಾದ ಬಾಬು ನಾಯ್ಕ, ತಾಲೂಕು ಭಜನಾ ಪರಿಷತ್ ಗೌರವ ಸಲಹೆಗಾರರಾದ ಸತ್ಯನಾರಾಯಣ ಹೆಗ್ಡೆ ನಡುಮಜಲು, ತಾಲೂಕು ಶೌರ್ಯ ಘಟಕದ ಕ್ಯಾಪ್ಟನ್ ಭವಾನಿಶಂಕರ ಮೇಲಂಟ, ಬಂಟ್ರ ಒಕ್ಕೂಟದ ಅಧ್ಯಕ್ಷರಾದ ಸತೀಶ್ಚಂದ್ರ ರೈ ಉಪಸ್ಥಿತರಿದ್ದರು.
ಶಾಲೆನೇ ಬಂದಾಯ್ತು, ಆದ್ರೆ ಅನಾಥಾಶ್ರಮ ಬಂದಾದ್ರೆ ಏನ್ ಮಾಡ್ಬೋದು? ಶಾಲೆ ಬಂದಾದ್ರೆ ಆನ್ಲೈನ್ ಕ್ಲಾಸ್ ಆಯ್ತು, ಅನಾಥಾಶ್ರಮ ಬಂದಾದ್ರೆ ಅವರನ್ನು ನೋಡ್ಕೊಳ್ಳೋರು ಯಾರು? ಆವಾಗ ಪೂಜ್ಯರು ಹೇಳಿದ್ರು, ಈ ನೂರು ಅನಾಥಾಶ್ರಮಗಳಿಗೆ ಧರ್ಮಸ್ಥಳದಿಂದ ಅವರಿಗೆ ವರ್ಷ ವರ್ಷ ಅವರಿಗೆ ಸಹಾಯವನ್ನ ಕೊಟ್ಟು ಅನಾಥರಿಗೆ ಅವರ ರಕ್ಷಣೆಗೆ ನಿಲ್ಲುವಂತ ಕೆಲಸ ಈ ಯೋಜನೆ ಮಾಡ್ತದೆ. ಸ್ನೇಹಿತರು, ಇಷ್ಟು ಮಾತ್ರ ಅಲ್ಲ, ನಮ್ಮಲ್ಲಿ ಎಷ್ಟೋ ಕಡೆಗಳಲ್ಲಿ ವಿಶೇಷ ಚೇತನರು ಇದ್ದಾರೆ, ವಿಕಲಚೇತನರು ಅಂತ ನಾವು ಹೇಳ್ತೇವೆ. ನಡೆದಾಡ್ಲಿಕ್ಕೆ ಆಗಲ್ಲ, ಬೆನ್ನು ಮೂಳೆ ಮುರಿದ್ರೆ ಅವರು ಹಾಸಿಗೆಯಿಂದ ಏಳ್ಲಿಕ್ಕಾಗಲ್ಲ, ಕತ್ಲೆ ಕೋಣೆಯಲ್ಲೇ ಇರ್ತಾರೆ. ಅವರನ್ನು ನೋಡ್ಕೊಳ್ಳಿಕ್ಕೆ ಮನೆಯಲ್ಲಿ ಒಬ್ಬ ತಾಯಿ ಇರ್ಲೇಬೇಕು. ಅವ್ರು ಕೂಲಿ ಕೆಲಸ ಮಾಡುವವರಾದ್ರೂ ಕೂಡ ಅವರಿಗೆ ಅವರನ್ನು ಬಿಟ್ಟು ಹೋಗ್ಲಿಕ್ಕಾಗಲ್ಲ. ಆ ರೀತಿ ಒಂದು ವಿಶೇಷ ಚೇತನ ಮಗು ಇದೆ ಅಂತ ಆದ್ರೆ ಆ ಮಗುವಿಗೆ ಮೂವತ್ತು ವರ್ಷ ಆದ್ರೂ ತಾಯಿಗೆ ಮಗುವೇ, ಯಾಕೆಂದ್ರೆ ಎತ್ಕೊಂಡು ಹೋಗ್ಬೇಕು ಶೌಚಾಲಯಕ್ಕೆ, ಸ್ನಾನಕ್ಕೆ, ಊಟಕ್ಕೆ. ಎಷ್ಟೋ ಸಲ ಕತ್ತಲೆ ಕೋಣೆಯಲ್ಲೇ ಇರ್ಬೇಕಾಗ್ತದೆ. ಆಗ ಪೂಜ್ಯರು ಅದಕ್ಕಾಗಿ ಯೋಚನೆ ಮಾಡಿದ್ರು, ಒಂದು ವಿಶೇಷ ಕಾರ್ಯಕ್ರಮ ಮಾಡಿದ್ರು. ಮೂವತ್ತೈದು ಸಾವಿರ ಜನ ನಮ್ಮ ರಾಜ್ಯದ ಇಂಥ ವಿಶೇಷ ಚೇತನರಿಗೆ ಉಚಿತವಾಗಿ ವೀಲ್ ಚೇರ್ ಕೊಟ್ಟು ಕಳಿಸಿದ್ರು. ಶೌಚಾಲಯಕ್ಕೆ ಆ ಚೇರಲ್ಲೇ ವ್ಯವಸ್ಥೆಯನ್ನ ಮಾಡಿದ್ರು, ನಡೆದಾಡ್ಲಿಕ್ಕೆ ವಾಕರ್ಗಳನ್ನ ಕೊಟ್ರು. ಈ ರೀತಿ ಮೂವತ್ತೈದು ಸಾವಿರ ಜನ ವಿಶೇಷ ಚೇತನರಿಗೆ ನಮ್ಮ ಸಂಸ್ಥೆ, ನಿಮ್ಮ ಸಂಸ್ಥೆ ಅವರಿಗೆ ಶಕ್ತಿಯಾಗಿ ಕೆಲಸವನ್ನ ಮಾಡಿದ್ರು. ಆತ್ಮೀಯರೇ, ಇಷ್ಟು ಮಾತ್ರ ಅಲ್ಲ, ನಮ್ಮಲ್ಲಿ ಎಷ್ಟೋ ಕಡೆಗಳಲ್ಲಿ ಸರ್ಕಾರಿ ಶಾಲೆಗಳು ಅಂತ ಕೇಳಿದ್ರೆ ಎಷ್ಟೋ ಮೂಲಭೂತ ಸೌಕರ್ಯಗಳು ಇರೋದಿಲ್ಲ. ಶಾಲೆಯ ಕಟ್ಟಡ ಸರಿ ಇರುವುದಿಲ್ಲ, ಶೌಚಾಲಯ ಸರಿ ಇರುವುದಿಲ್ಲ, ಆಟದ ಮೈದಾನ ಸರಿ ಇರುವುದಿಲ್ಲ. ನಾನು ಕಳೆದ ವರ್ಷ ನಿಮ್ಮ ಹತ್ತಿರದ ಪುತ್ತಿಲ ಬೈಲಡ್ಕ ಶಾಲೆಗೆ ಹೋಗಿದ್ದೆ. ಆ ಶಾಲೆಗೆ ಹೋದಾಗ ಮೇಷ್ಟ್ರು ಹೇಳ್ತಾರೆ, ಸರ್ ಇದಕ್ಕೆ ಈ ಶಾಲೆಗೆ ಬಂದ್ರೆ ಧರ್ಮಸ್ಥಳದೊಳಗೆ ಬಂದಾಗ ಆಗ್ತದೆ. ಸರ್ ಯಾಕೆ ಹೀಗೆ ಹೇಳ್ತೀರಿ ಅಂತ ಕೇಳಿದ್ರೆ, ಸರ್ ಮೊದಲ ಧರ್ಮಸ್ಥಳ ಯೋಜನೆಯ ಸಭೆ ಪ್ರಾರಂಭ ಆದದ್ದು ಈ ಪುತ್ತಿಲ ಬೈಲಡ್ಕ ಶಾಲೆಯಲ್ಲಿ, ಹಾಗಾಗಿ ಇದು ಧರ್ಮಸ್ಥಳದಷ್ಟು ಪವಿತ್ರ ನನಗೆ ಅಂತ ಹೇಳಿದ್ರು ಅವರು. ಆ ಶಾಲೆ ಒಳಗೆ ಹೋದ್ರೆ ಆಟದ ಮೈದಾನಕ್ಕೆ ಧರ್ಮಸ್ಥಳದ ಬೋರ್ಡ್ ಕಾಣ್ತದೆ, ಆ ಗ್ಯಾಲರಿ ಮಾಡಿದ್ದಾರೆ ಅಲ್ಲಿ ಧರ್ಮಸ್ಥಳದ ಬೋರ್ಡ್ ಕಾಣ್ತದೆ, ಅಲ್ಲಿ ರಂಗಮಂದಿರ ಮಾಡಿದ್ದಾರೆ ಅದರಲ್ಲಿ ಧರ್ಮಸ್ಥಳದ ಬೋರ್ಡ್ ಕಾಣ್ತದೆ, ಅಲ್ಲೊಂದು ಕೊಠಡಿ ಮಾಡಿದ್ದಾರೆ ಅಲ್ಲಿ ಧರ್ಮಸ್ಥಳದ ಬೋರ್ಡ್ ಕಾಣ್ತದೆ, ಅಲ್ಲೊಂದು ಶಾಲೆಗೆ ಕರೆಂಟ್ ಕೊಟ್ಟಿದ್ದಾರೆ ಅಲ್ಲಿ ಧರ್ಮಸ್ಥಳದ ಬೋರ್ಡ್ ಕಾಣ್ತದೆ, ಕಳೆದ ವರ್ಷ ಊಟದ ಹಾಲ್ ಕಟ್ಟಿದ್ರು ಅಲ್ಲಿ ಧರ್ಮಸ್ಥಳದ ಬೋರ್ಡ್ ಕಾಣ್ತದೆ. ಆ ಶಾಲೆಗೆ ಎಲ್ಲ ಸೌಲಭ್ಯವನ್ನ ಕೊಡುವ ಕೆಲಸ ಆಯ್ತು. ಜೊತೆಗೆ ಕೂತ್ಕೊಳ್ಳಿಕ್ಕೆ ಡೆಸ್ಕ್ ಬೆಂಚ್ಗಳನ್ನ ಒದಗಣೆ ಕೂಡ ಆಯ್ತು. ಅಲ್ಲಿ ಶಾಲೆಯ ಟೀಚರ್ಗಳ ಸೌಲಭ್ಯವನ್ನ ಕೊಡುವುದನ್ನು ಕೂಡ ಹೇಳಿದ್ರು. ಹೀಗೆ ಹಳ್ಳಿಯ ಶಾಲೆಗಳ ಸುಸಜ್ಜಿತ ವ್ಯವಸ್ಥೆಗೆ ಧರ್ಮಸ್ಥಳ ಯೋಜನೆ ಬಹಳ ದೊಡ್ಡ ಕೊಡುಗೆಯನ್ನ ಕೊಡ್ತು. ನಮ್ಮ ರಾಜ್ಯದಲ್ಲಿ ಸುಮಾರು ಎಪ್ಪತ್ತೇಳು ಸಾವಿರ ಜೊತೆ ಡೆಸ್ಕ್ ಬೆಂಚ್ಗಳು ಧರ್ಮಸ್ಥಳ ಯೋಜನೆಯಿಂದ ಹೋಗಿದೆ. ಮೂರುವರೆ ಲಕ್ಷ ವಿದ್ಯಾರ್ಥಿಗಳು ಬಡವರ ಮಕ್ಕಳು ಓದುವ ಸರ್ಕಾರಿ ಶಾಲೆಯಲ್ಲಿ ಇವತ್ತಿಂತ ಸುಸಜ್ಜಿತವಾದಂತಹ ಡೆಸ್ಕ್ ಬೆಂಚ್ಗಳಲ್ಲಿ ಕೂತು ಪಾಠ ಪ್ರವಚನ ಕೇಳ್ತಾರೆ. ಇದರ ಜೊತೆಗೆ ಈ ವರ್ಷನೂ ಕೂಡ ಸಾವಿರದ ಎಪ್ಪತ್ತು ಶಾಲೆಗಳಲ್ಲಿ ನಮ್ಮ ಧರ್ಮಸ್ಥಳ ಯೋಜನೆಯ ಟೀಚರ್ಗಳು ಹೋಗಿ ಪಾಠ ಮಾಡ್ತಾರೆ. ಒಂದ್ ಶಾಲೆಯಲ್ಲಿ ಒಬ್ಬರೇ ಮೇಷ್ಟ್ರು ಇದ್ದಾರೆ, ನೂರು ಮಕ್ಕಳಿದ್ದಾರೆ, ಏಳು ಕ್ಲಾಸ್ ಇದೆ, ಇಬ್ಬರೇ ಟೀಚರ್ ಪಾಠ ಮಾಡ್ತಾರೆ. ಆ ಟೀಚರ್ಗೆ ಏನಾದ್ರೂ ಜ್ವರ ಬಂದ್ರೆ ಒಂದ್ ವಾರ ಶಾಲೆ ಓಪನ್ ಮಾಡ್ಲಿಕ್ಕೆ ಆಗಲ್ಲ. ಅಂತ ಶಾಲೆಗಳಲ್ಲಿ ಇವತ್ತು ಧರ್ಮಸ್ಥಳದ ಯೋಜನೆಯ ಟೀಚರ್ಗಳು ಹೋಗಿ ಪಾಠ ಮಾಡ್ತಾರೆ. ಸ್ನೇಹಿತರೆ, ಇಷ್ಟು ಮಾತ್ರ ಅಲ್ಲ, ನಮ್ಮ ರಾಜ್ಯದ ಸುಮಾರು ಅರವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಯೋಜನೆಯ ಸ್ಕಾಲರ್ಶಿಪ್ ಹೋಗ್ತದೆ. ಬಡತನ ರೇಖೆಗಿಂತ ಕೆಳಗಿರುವಂತಹ ಸ್ವಸಹಾಯ ಸಂಘದ ಸದಸ್ಯರ ಹೆಣ್ಮಕ್ಳಿಗೆ ಅವರು I T I ಓದುದಾದ್ರೆ, ಡಿಪ್ಲೊಮಾ ಓದುದಾದ್ರೆ, ಎಲ್ ಎಲ್ ಬಿ ಓದುದಾದ್ರೆ, ಇಂಜಿನಿಯರಿಂಗ್ ಓದುದಾದ್ರೆ, ಡಾಕ್ಟರ್ ಓದುದಾದ್ರೆ, ಎಂ ಬಿ ಎ ಓದುದಾದ್ರೆ, ನರ್ಸಿಂಗ್ ಮಾಡುದಾದ್ರೆ, ಈ ಎಲ್ಲ ವಿಷಯಗಳಿಗೆ ಆ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಹೋಗ್ತದೆ. ಎಷ್ಟು ಹೋಯ್ತು ಅಂತ ಕೇಳಿದ್ರೆ ನೂರ ಎಪ್ಪತ್ತೈದು ಕೋಟಿ ರೂಪಾಯಿಯ ಸ್ಕಾಲರ್ಶಿಪ್ ಈ ಬಡವರ ಮನೆ ಬಾಗಿಲಿಗೆ ಹೋಯ್ತು, ಬಡವರ ಮಕ್ಕಳು ಓದುವ ಶಾಲೆಗೆ ಹೋಯ್ತು, ಆ ವಿದ್ಯಾರ್ಥಿಗಳಿಗೆ ಹೋಯ್ತು. ನಾವು ನೋಡಿದ್ದು ಯಾರನ್ನು ಅಂತ ಕೇಳಿದ್ರೆ ಡಾಕ್ಟರ್ ಮಗ ಡಾಕ್ಟರ್ ಆಗ್ತಾನೆ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ತಾರೆ. ಆದ್ರೆ ಬಡವರ ಮಕ್ಕಳು ಅದಕ್ಕಿಂತ ಚೆನ್ನಾಗಿ ಓದ್ತಾರೆ, ಆದ್ರೆ ಒಳ್ಳೆಯ ಒಂದು ಸ್ಥಾನಮಾನಕ್ಕೆ ಹೋಗ್ಲಿಕ್ಕೆ ಆಗಲ್ಲ. ಪೂಜ್ಯರು ಅದಕ್ಕಾಗಿ ಯೋಚನೆ ಮಾಡಿದ್ರು, ಆ ಬಡವರ ಮಕ್ಕಳಿಗೂ ಕೂಡ ಶಕ್ತಿಯನ್ನ ಕೊಡಬೇಕು, ಆ ಮಕ್ಕಳು ಕೂಡ ಒಳ್ಳೆಯ ಕನಸನ್ನ ಕಾಣಬೇಕು, ಅದನ್ನ ನನಸು ಮಾಡಬೇಕು ಅನ್ನುವ ಕಾರಣಕ್ಕೆ ಇಂತಹ ಸ್ಕಾಲರ್ಶಿಪ್ ಕೊಡುವ ಕಾರ್ಯಕ್ರಮವನ್ನ ಪೂಜ್ಯರು ಪ್ರಾರಂಭ ಮಾಡ್ತಾರೆ. ನಮ್ಮಲ್ಲಿ ಹಿಂದಿನ ಕಾಲದಲ್ಲಿ ನಾವು ಬೀಡಿ ಕಟ್ತಾ ಇದ್ವಿ, ಈಗ ಬೀಡಿ ತುಂಬಾ ಕಡಿಮೆ ಆಗಿದೆ. ಆದ್ರೆ ಇವತ್ತಿಗೂ ಕೂಡ ರಾಜ್ಯದ ಎಷ್ಟೋ ಮನೆಗಳನ್ನ ಸಂರಕ್ಷಣೆ ಮಾಡುವುದು ಯಾವುದು ಅಂತ ಕೇಳಿದ್ರೆ ಹೈನುಗಾರಿಕೆ. ಹೈನುಗಾರಿಕೆ ಮಾಡಿದ್ರೆ ನಿತ್ಯ ಆದಾಯ ಕೊಡ್ತದೆ. ಹಾಗಾಗಿ ಪೂಜ್ಯರು ಹೇಳಿದ್ರು, ಹೈನುಗಾರಿಕೆಗೆ ನಾವು ವಿಶೇಷ ಒತ್ತು ಕೊಡಬೇಕು. ಇವತ್ತು ನಮ್ಮ ರಾಜ್ಯದಲ್ಲಿ ಐದೂವರೆ ಸಾವಿರ ಹಾಲು ಸಂಘಗಳ ಕಟ್ಟಡದಲ್ಲಿ ಧರ್ಮಸ್ಥಳ ಯೋಜನೆ ಹೆಸರೇ ಇದೆ. ಅಲ್ಲಿ ಧರ್ಮಸ್ಥಳ ಯೋಜನೆ ಆ ಊರಿನ ರೈತರಿಗೆ, ಹೈನುಗಾರರಿಗೆ ಸಹಾಯವನ್ನ ಮಾಡುವ ಕೆಲಸವನ್ನ ಆ ಕಟ್ಟಡದ ಮೂಲಕ ಅವರಿಗೆ ಹತ್ತಿರದಲ್ಲಿ ಹಾಲು ಸಂಘಗಳ ಕಟ್ಟಡ ಸಿಗ್ಬೇಕು ಅನ್ನುವ ಕಾರಣಕ್ಕೆ ಆ ರೀತಿಯ ಸಹಾಯವನ್ನ ಮಾಡಿದ್ರು. ನಮ್ಮ ರಾಜ್ಯದಲ್ಲಿ ಸುಮಾರು ಐದು ಸಾವಿರ ಸಮುದಾಯ ಭವನಗಳಿಗೆ ಬಹಳ ದೊಡ್ಡ ಸಹಾಯವನ್ನ ಮಾಡುವ ಕೆಲಸ ಮಾಡಿದ್ರು. ಹದಿನೇಳು ಸಾವಿರ ದೇವಸ್ಥಾನಗಳಿಗೆ ಧರ್ಮಸ್ಥಳದ ಸಹಾಯವಾಯಿತು. ನಮ್ಮ ನಾರಾಯಣ್ ಶೆಟ್ಟರು ಮತ್ತೆ ಮೊಕ್ತೇಶ್ವರರು ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರು. ಈ ಊರಿನ ಸೌಭಾಗ್ಯ ಎಷ್ಟು ಶ್ರೀಮಂತ ಊರಾಗಿರ್ಬೋದು ಅಂತ ಆ ದೇವಸ್ಥಾನವನ್ನ ನೋಡಿದ್ರೆ ಗೊತ್ತಾಗತ್ತೆ. ಅವ್ರು ಹೇಳಿದ್ರು, ಸರ್ ಇಲ್ಲಿ ದೇವಸ್ಥಾನದ ಪೂಜ್ಯರು ಇದಕ್ಕೆ ಸಹಾಯವನ್ನ ಮಾಡಿದ್ರು ಅಂತ ಹೇಳಿ. ಹದಿನೇಳು ಸಾವಿರ ದೇವಸ್ಥಾನಗಳಿಗೆ ಧರ್ಮಸ್ಥಳದಿಂದ ಸಹಾಯವಾಯಿತು. ಸಾವಿರಾರು ಭಜನಾ ಮಂದಿರಗಳಿಗೆ ಧರ್ಮಸ್ಥಳದ ಸಹಾಯವಾಯಿತು. ನಮ್ಮಲ್ಲಿ ಸುಮಾರು ಏಳ್ನೂರ ಎಂಬತ್ತು ಹಿಂದೂ ರುದ್ರಭೂಮಿಗಳಿಗೆ ನಾವು ನೋಡ್ತೀವಿ. ನಮ್ಮ
ಶೈಕ್ಷಣಿಕ ಸಂಸ್ಥೆಗಳೇ ಇಲ್ಲದ ಸಂದರ್ಭದಲ್ಲಿ ಉಜಿರೆಯಂತಹ ಒಂದು ಮಹಾ ವಿಶ್ವವಿದ್ಯಾಲಯ, ಉಜಿರೆ ಕಾಲೇಜ್ ನೀವು ನೋಡಿದ್ರೆ ಗಮನಿಸ್ತದೆ. ಧರ್ಮಸ್ಥಳದಿಂದ ಉಜಿರೆಗೆ ಹೋಗುವಾಗ ಅಥವಾ ಉಜಿರೆಯಿಂದ ಧರ್ಮಸ್ಥಳಕ್ಕೆ ಬರುವಾಗ ಒಮ್ಮೆ ಹೀಗೆ ನೋಡಿದ್ರೆ ಇದು ಕಾಲೇಜು ಅಥವಾ ವಿಶ್ವವಿದ್ಯಾನಿಲಯವ ಅಂತ ನಿಮಗೆ ಎಪ್ಪತ್ತೆಂಟರಲ್ಲೇ ಗೊತ್ತಾಗಬೇಕು. ಆ ಆ ರೀತಿಯ ಒಂದು ಮಹಾವಿದ್ಯಾಲಯವನ್ನು ಕಟ್ಟಿ ಬಡ ಜನರಿಗೆ, ಶಿಕ್ಷಣ ಆಕಾಂಕ್ಷಿಗಳಿಗೆ, ಯಾರ್ಯಾರಿಗೆ ಏನೇನು ಬೇಕು ಅದೆಲ್ಲವನ್ನು ಕಲ್ಪ ಕೊಟ್ಟಂತಹ ಮಹಾಶಿಲ್ಪಿಗಳು ಪರಮಪೂಜ್ಯ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು. ಅವರ ಋಣವನ್ನು ನಾನು ಯಾವಾಗಲೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಇರುವಲ್ಲಿವರೆಗೆ ಅಂಥವರು ಸಾವಿರ ಅಲ್ಲ ಕೋಟಿಗಟ್ಟಲೆ ಇದ್ದಾರೆ. ಧರ್ಮಸ್ಥಳದ ಮಹಾವಿದ್ಯಾಲಯದಲ್ಲಿ ಒಂದು ಹಳೆ ವಿದ್ಯಾರ್ಥಿಗಳ ಒಂದು ಕಾರ್ಯಕ್ರಮ ಆದ್ರೆ ಅಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನ ನನ್ನಂತವರು ಸೇರ್ತಾರೆ. ನಾನು ಎಪ್ಪತ್ತರಲ್ಲಿ ಧರ್ಮಸ್ಥಳದಲ್ಲಿ ಹೀಗಿದ್ದೆ, ಎಂಬತ್ತರಲ್ಲಿ ಓ ನಾನು ಇಲ್ಲಿ ವಿದ್ಯಾರ್ಥಿಯಾಗಿದ್ದೆ, ನಾನು ಎಂಬತ್ತೈದರಲ್ಲಿ ಸಿದ್ಧವನ ಗುರುಕುಲದಲ್ಲಿ ನಾನು ವಿದ್ಯಾರ್ಥಿ ಪರಿಷತ್ ಅಧ್ಯಕ್ಷನಾಗಿದ್ದೆ. ಇದು ಧರ್ಮಸ್ಥಳ. ಯೋಚನೆ ಮಾಡಿ, ಅಂತಹ ಧರ್ಮಸ್ಥಳ ಇವತ್ತು ಬೆಳೆದು ಬೆಳೆದು ವಿಶ್ವಮಾನ್ಯತೆಯನ್ನು ಪಡೆಯಲಿಕ್ಕೆ ಕಾರಣ ಶ್ರೀ ಮಂಜುನಾಥ. ಶ್ರೀ ಮಂಜುನಾಥನ ಮಾತನಾಡುವ ಮಂಜುನಾಥ ಪರಮಪೂಜ್ಯ ಧರ್ಮಾಧಿಕಾರಿಗಳು. ಅವರ ಒಂದು ಕೃಪಾ ಕಟಾಕ್ಷದಲ್ಲಿ ನೀವು ಶ್ರದ್ಧಾ ಭಕ್ತಿಯಿಂದ ಯಾವುದನ್ನು ಮಾಡ್ತೀರೋ, ಶ್ರದ್ಧೆ ಬೇಕು. ಯದ್ ಭಾವಂ ತದ್ಭವತಿ. ಯಾರ್ಯಾರೋ ಏನೇನು ಹೇಳ್ತಾರೆ ಅದು ನಿಮ್ಗೆ ಯಾಕೆ ಈ ಕಿವಿಯಿಂದ ಕೇಳೋದು, ಈ ಕಿವಿಯಿಂದ ಬಿಟ್ಬಿಡೋದು. ನೀವು ಶ್ರದ್ಧೆಯಿಂದ ಏನು ಮಾಡ್ತೀರೋ ಯದ್ ಭಾವಂ ತದ್ಭವತಿ. ಸಂಸ್ಕೃತದಲ್ಲಿ ಒಂದು ಸಣ್ಣ ಮಾತು. ನಿಮ್ಗೆ ಏನು ಭಾವನೆ ಇದೆಯೋ, ನೀವು ನಾನು ಒಳ್ಳೆಯವನಾಗ್ತೇನೆ ಅಂತಂದ್ರೆ ಒಳ್ಳೆಯವರೇ ಆಗ್ತೀರಿ, ಇಲ್ಲ ನಾನು ಕೆಟ್ಟವನೇ ಆಗ್ತೀನಿ, ಅವನ ಮಾತು ಕೇಳಿಕೊಂಡು ಹಾಳಾಗಿ ಹೋಗ್ತಾರೆ. ಹಾಗಾಗಿ ಅಂತಹ ವಿಷಯಗಳಿಗೆ ಕೈ ಚಾಚದೆ ನಾನು ಮಂಜುನಾಥನನ್ನು ನಂಬುತ್ತೇನೆ, ನನಗೆ ಆಶ್ರಯ ಕೊಟ್ಟವರನ್ನು ದನಿಗಳನ್ನು ನಾನು ನಂಬುತ್ತೇನೆ, ಅವರ ಒಂದು ಕೃಪಾ ಕಟಾಕ್ಷದ ಶ್ವೇತ ಛತ್ರದ ಅಡಿಯಲ್ಲಿ ನಾನು ನನ್ನ ಮುಂದಿನ ಜೀವನವನ್ನು ನಡೆಸ್ತೇನೆ ಅಂತ ಹೇಳಿಕೊಂಡು ಯಾರು ಪಣತೊಟ್ಟು ಕಾರ್ಯ ಮಾಡ್ತಾರೋ ಅವರನ್ನು ನೋಡಿಕೊಳ್ಳುವುದು ಮಂಜುನಾಥನ ಕೆಲಸ. ಇದು ನನ್ನ ವೈಯಕ್ತಿಕ ಅನುಭವದಿಂದ ಹೇಳ್ತಾ ಇಲ್ಲದಿದ್ರೆ ಯಾವುದೋ ಒಂದು ಕುಗ್ರಾಮದಲ್ಲಿ ಎಲ್ಲಿ ಕುಗ್ರಾಮದಲ್ಲಿ ಹುಟ್ಟಿ ಧರ್ಮಸ್ಥಳದ ವಿದ್ಯಾಭ್ಯಾಸವನ್ನು ಮಾಡಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ನಾನು ನನ್ನ ಹೊಗಳಿಕೊಳ್ಳೋದಕ್ಕೆ ಹೊರಡ್ತಾ ಇಲ್ಲ, ನಾನು ಪಿ ಎಚ್ ಡಿ ಪದವಿಯನ್ನು ಪಡೆದು ಸರ್ಕಾರಿ ಕಾಲೇಜಿನಲ್ಲಿ ಮೂವತ್ತು ವರ್ಷ ಅಧ್ಯಾಪಕನಾಗಿ ಈಗ ಮತ್ತೆ ನನ್ನ ಊರಿಗೆ ಬಂದ್ಕೊಂಡು ನಾನು ಆರಾಮವಾಗಿದ್ದೇನೆ ಅಂತಂದ್ರೆ ಧರ್ಮಸ್ಥಳ ನನಗೆ ಏನು ಕೊಟ್ಟಿದೆ ನೀವು ಯೋಚನೆ ಮಾಡಬೇಕು. ಇವತ್ತು ನಾನು ಹೀಗಿದ್ದೇನೆ ಅಂತಂದ್ರೆ ನನಗೆ ಧರ್ಮಸ್ಥಳವೇ ಕಾರಣ. ಹಾಗಾಗಿ ಈಗ ಸನ್ಮಾನ್ಯ ಮೇಲ್ವಿಚಾರಕರು ಹೇಳಿದ್ದು ಏನಿದೆ ಕೇಳಿದ್ರೆ, ನೀವು ನಂಬಬೇಕು, ನೀವು ಕರ್ತವ್ಯ ಮಾಡಬೇಕು, ನಿಮಗೆ ಶ್ರದ್ಧೆಯಿಂದ ಕೆಲಸ ಮಾಡಬೇಕು. ಕರ್ಮ ನಮಗೆ ಕರ್ಮಣ್ಯೇವ ಅಧಿಕಾರಹತೆ ಮಾ ಫಲೇಶು ಕದಾಚನ, ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದಂತಹ ಮಾತು. ಕರ್ಮಣಿ ಏವ ಅಧಿಕಾರಹತೆ, ನಿನ್ನ ಕೆಲಸ ಏನು? ಕೆಲಸ ಮಾಡ್ತಾ ಇರುವುದು ನಿನ್ನ ಕೆಲಸ. ನನಗೆ ಅದು ಸಿಗಬೇಕು, ಇದು ಸಿಗಬೇಕು, ಅದು ತಂದೆ ತಾನೇ ಕೊಡ್ತಾನೆ, ದೇವರು ಕೊಡ್ತಾನೆ. ಮಾ ಫಲೇಶು ಕದಾಚನ, ಯಾವಾಗಲೂ ಕೂಡ ನೀವು ಫಲಕ್ಕಾಗಿ, ಯಾವಾಗಲೂ ಕದಾಚನ ಅಂದ್ರೆ ಯಾವಾಗಲೂ ನೀವು ಫಲ ಅದು ಸಿಗ್ತದೆ, ಆ ಲಾಭ ಬೇಕು, ಈ ಲಾಭ ಬೇಕು ಅಂತ ಯೋಚನೆ ಮಾಡ್ಲಿಕ್ಕಿಲ್ಲ. ಶ್ರದ್ಧೆಯಿಂದ ಕೆಲಸ ಮಾಡಿದ ಮಾಡಿದವರಿಗೆ ಶ್ರದ್ಧಾವಾನ್ ಲಭತೆ ಜ್ಞಾನಂ. ನೋಡಿ, ಎಷ್ಟೆಷ್ಟು ಸಣ್ಣ ಸಣ್ಣ ವಾಕ್ಯಗಳು, ಇದೆಲ್ಲವನ್ನು ಕೂಡ ನೀವು ನಿಮ್ಮ ಬೇರೆ ಬೇರೆಯ ಕಾರ್ಯಕ್ರಮಗಳಲ್ಲಿ, ಭಜನಾ ಪರಿಷತ್ತುಗಳಲ್ಲಿ ಆಗಿರ್ಬೋದು, ನೈತಿಕ ಶಿಕ್ಷಣ ಯೋಜನೆ ಇರಬಹುದು. ಈಗ ಶ್ರೀಯುತ ಸುವರ್ಣ ಅವರು ಹೇಳಿದರು, ನಾವು ಸಂಸ್ಕಾರಯುತರಾಗಬೇಕು. ಧರ್ಮಸ್ಥಳದಷ್ಟು ಸಂಸ್ಕಾರ ಕೊಡುವಂತಹ ಒಂದು ಮಹಾ ಒಂದು ಶೈಕ್ಷಣಿಕ ಸಂಸ್ಥೆ ಜಗತ್ತಿನಲ್ಲಿ ಇನ್ನೊಂದು ಇಲ್ಲ. ನಾನು ಎಂಟನೇ ತರಗತಿಯಿಂದ ಡಿಗ್ರಿವರೆಗೆ ಓದಿದಂತಹ ತಳ ಇದೆಯಲ್ಲ, ನನಗೆ ನನಗೆ ಕೆಟ್ಟ ಮಾರ್ಗಕ್ಕೆ ಹೋಗ್ಲಿಕ್ಕೆ ಬಿಡ್ತಾನೆ ಇಲ್ಲ. ಈಗಲೂ ಕೂಡ ನಾನು ಬೇರೆ ಯಾವುದೇ ಕಾರ್ಯಕ್ರಮಕ್ಕೆ ಹೋಗುವುದಿಲ್ಲ. ಧರ್ಮಸ್ಥಳ ಅಂತ ಹೇಳಿದ ಕೂಡಲೇ ನಾನು ತಕ್ಷಣ ಇಲ್ಲಿ ಬಂದ್ಬಿಟ್ಟೆ. ನನಗೆ ಆ ಋಣ ಇದೆ, ಅನ್ನದ ಋಣ ಇದೆ ಅಂತ ಇದನ್ನು ನಾವು ಭಾವಿಸಿಕೊಳ್ಬೇಕು. ಯಾಕೆಂತಂದ್ರೆ ನಮ್ಮನ್ನು ಬೆಳೆಸಿದ, ನನಗೆ ಒಂದು ಜೀವಮಾನ ಪರ್ಯಂತ ಆಶ್ರಯ ಕೊಟ್ಟದ್ದನ್ನು ನಾವು ಮರೆತರೆ ಇದಕ್ಕಿಂತ ದೊಡ್ಡ ಒಂದು ಮಹಾಪಾಪ ಇನ್ನೊಂದಿಲ್ಲ. ಅದನ್ನು ನಾವು ಜೀವನದಲ್ಲಿ ಗಮನಿಸಿಕೊಳ್ಬೇಕು. ನೀವೆಲ್ಲರೂ ಅದರಲ್ಲಿ ಸಾರ್ಥಕತೆಯನ್ನು ಪಡೀತಾ ಇದ್ದೀರಿ ಅಂತ ಅನಿಸಿಕೊಡುತ್ತೆ ನನಗೆ. ನಾನು ಧರ್ಮಸ್ಥಳದ ಅಲ್ಲಿ ಭಜನಾ ಪರಿಷತ್ತಿನ ದೊಡ್ಡ ಕಾರ್ಯಕ್ರಮ ವರ್ಷದಲ್ಲಿ ಒಮ್ಮೆ ಆಗ್ತದೆ. ಅದನ್ನು ನಾನು ಟಿವಿಯಲ್ಲಿ ಆನ್ಲೈನ್ ಅಲ್ಲಿ ನೋಡ್ತಾ ನೋಡ್ತಾ ಖುಷಿ ಪಡ್ತೇನೆ. ಹಬ್ಬ ಇಷ್ಟು ಬೆಳೆದು ನಿಂತು ಇಡೀ ಜಗತ್ತಿನಿಂದ, ಇಡೀ ಕರ್ನಾಟಕದಾದ್ಯಂತ ಇಷ್ಟೆಲ್ಲ ಭಜನಾ ತಂಡಗಳು ಬಂದುಕೊಂಡು ಎಷ್ಟು ಹುಚ್ಚೆದ್ದು ಕುಣಿತಾ ಇದ್ದಾರೆ. ಮಂಜುನಾಥನಿಗೆ ಎಷ್ಟು ತೃಪ್ತಿ ಆಗ್ಬೋದು ಅಂತ ಅನಿಸ್ತದೆ ಆ ಒಂದು ಅದ್ಭುತವಾದಂತಹ ದೃಶ್ಯವನ್ನು ನೋಡಿದಾಗ. ಕಳೆದ ಐದಾರು ವರ್ಷಗಳಿಂದಂತೂ ಅದ್ಭುತ ಅದ್ಭುತ ಅತ್ಯದ್ಭುತವಾಗಿ ಆ ಕಾರ್ಯಕ್ರಮಗಳು ಒಂದಲ್ಲ, ಧರ್ಮಸ್ಥಳದ ಸಾವಿರಾರು ಕಾರ್ಯಕ್ರಮಗಳು ಸಾವಿರಾರು ದೃಷ್ಟಿಯಿಂದ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ನಡೆಯುತ್ತದೆ. ಇದಕ್ಕೆ ನಾವು ಒಂದು ಮಾತು ಹೇಳ್ತೇವೆ, ಗಗನಂ ಗಗನಾಕಾರಂ ಸಾಗರ ಸಾಗರೋಪಮಃ ಅಂತ. ಆಕಾಶಕ್ಕೆ ಯಾವುದನ್ನು ಹೋಲಿಕೆ ಕೊಡುವುದು? ಆಕಾಶಕ್ಕೆ ಆಕಾಶವೇ ಹೋಲಿಕೆ, ಬೇರೆ ಹೇಳಿದರೆ ಹೇಳಿದ್ರೆ ಸಾಗರಕ್ಕೆ ಸಮುದ್ರಕ್ಕೆ ಯಾವುದನ್ನು ಹೋಲಿಕೆ ಕೊಡುವುದು? ಸಾಗರ ಸಾಗರೋಪಮಃ.